Mysore ಕೇಂದ್ರ ಸರ್ಕಾರದ ಭಾರತ್ ಬ್ರ್ಯಾಂಡ್ ರೈಸ್ ಮಾರಾಟಕ್ಕೆ ನಗರದ ಹೆಬ್ಬಾಳಿನ ಕಾವೇರಿ ವೃತ್ತದ ಬಳಿ ಸಂಸದ ಪ್ರತಾಪ್ ಸಿಂಹ ಚಾಲನೆ ನೀಡಿದರು. ಅಕ್ಕಿ ಕೊಳ್ಳಲು ಮುಗಿಬಿದ್ದು ಜನಗಳ ನೂಕು ನುಗ್ಗಲು ನೋಡಿ ತಬ್ಬಿಬ್ಬಾದ ಪ್ರತಾಪ್ ಸಿಂಹ, ಮುಂದಿನ ದಿನಗಳಲ್ಲಿ ಗೊಂದಲವಾಗದಂತೆ ವಿತರಣೆಗೆ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಕೇಂದ್ರ ಸರ್ಕಾರ ಭಾರತ್ ಬ್ರ್ಯಾಂಡ್ ಅಬ್ಬರ ಜೋರಾಗೇ ಇದೆ. ದೇಶಾದ್ಯಂತ ಅಕ್ಕಿ ಬೆಲೆ ಏರಿಕೆ ಹಿನ್ನೆಲೆ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಅಗ್ಗದ ದರದಲ್ಲಿ ಅಕ್ಕಿ ವಿತರಣೆಗೆ ಮುಂದಾಗಿದ್ದಾರೆ. 1 ಕೆಜಿ ಅಕ್ಕಿಗೆ 29 ರೂಪಾಯಿನಂತೆ 10 ಕೆಜಿಗೆ ವಿತರಣೆಗೆ ಮುಂದಾಗಿದೆ ಕೇಂದ್ರ ಸರ್ಕಾರ. ಭಾರತ್ ಬ್ರ್ಯಾಂಡ್ ರೈಸ್ನ ಪ್ರತ್ಯೇಕ ವಾಹನದ ಮೂಲಕ ಮಾರಾಟ ಮಾಡಿ ಜನಸಾಮಾನ್ಯರಿಗೆ ಸಮರ್ಪಕವಾಗಿ ತಲುಪಿಸುತ್ತೇವೆ ಎಂದು ಹೇಳಿದ್ದಾರೆ. ಆದರೆ ಜನರಿಗೆ ಅಕ್ಕಿ ತಲುಪುವಲ್ಲಿ ಗೊಂದಲವಾಗಿದ್ದು, ಅಕ್ಕಿ ತರುವ ವಾಹನ ಬಂದು ನಿಂತಾಗ ಮುಗಿಬೀಳುವುದರಿಂದ ಬಡ ಮತ್ತು ಮಧ್ಯಮ ಕುಟುಂಬದವರಿಗೆ ಅಕ್ಕಿ ಸಿಗುವುದೇ ಅನುಮಾನ. ಒಬ್ಬರಿಗೆ ಒಂದು ಬ್ಯಾಗ್ ಎಂದು ಸಿಕ್ಕವರಿಗೆ ಸೀರುಂಡೆ ಎಂಬಂತೆ ಒಬ್ಬೊಬ್ಬ 3-4 ಬ್ಯಾಗ್ ಖರೀದಿ ಮಾಡುತ್ತಿದ್ದಾರೆ. ಕೆಲವರು ಒಂದಕ್ಕಿಂತ ಹೆಚ್ಚು ಅಕ್ಕಿ ಕೊಂಡು ದುರುಪಯೋಗ ಮಾಡುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಸಂಬಂಧಪಟ್ಟವರು ಇತ್ತ ಗಮನವಹಿಸಿ ಜನಪ್ರತಿನಿಧಿಗಳಿಗೆ ಗೊಂದಲವಾಗದಂತೆ ನಿರ್ದಿಷ್ಟ ಜಾಗದಲ್ಲಿ ಮಳಿಗೆ ಮಾಡಿಕೊಟ್ಟರೆ ಸಮರ್ಪಕ ಹಂಚಿಕೆ ಮಾಡಬಹುದು ಎನ್ನುವುದು ಸಾರ್ವಜನಿಕರ ಆಗ್ರಹ.
बोलो भारत माता की, नरेंद्र मोदी की।
ಈ ಕಡೆ ತಿರ್ಗಾ ಅಮ್ಮ, ಈ ಕಡೆ ಬನ್ನಿ ಮಾ.
ಸರ್, ನೀವು ಒಂದ್ ಸ್ವಲ್ಪ ಹಿಂದೆ ಬನ್ನಿ, ಬನ್ನಿ ಹಿಂದೆ, ಬನ್ನಿ ಹಿಂದೆ. ರಾಘವ
ಬಾ ಯಾವ್ದು.
बोलो भारत माता की।